ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಹೋಲ್ಸೇಲ್ ಸ್ಟೀಲ್ ಅಂಗಡಿಯನ್ನ ತೋರಿಸ್ತಾ ಇದ್ದೀವಿ. ಈ ಶಾಪ್ ಲೊಕೇಟ್ ಆಗಿರೋದು Bengaluru ಇನ ಕಬ್ಬನ್ಪೇಟೆಯಲ್ಲಿ ಇರುತ್ತೆ. Manak Steel ಅವರು ಸ್ಟೀಲ್ ಪಾತ್ರೆಗಳಲ್ಲಿ ಅತಿ ದೊಡ್ಡದಾಗಿರುವಂತಹ ಒಂದು ಫ್ಯಾಕ್ಟರಿ ಇರುತ್ತೆ ಫ್ರೆಂಡ್ಸ್. ಆ factory video next upcoming days ಅಲ್ಲಿ ಬರುತ್ತೆ. ಸೊ ಇವತ್ತು ನಾವು ಇವರ ಔಟ್ಲೆಟ್ ಅಥವಾ ಇವರ ಶಾಪ್ ಏನಿದೆ, ಈ ಶಾಪ್ ಅಲ್ಲಿ ಏನೆಲ್ಲ ಕಲೆಕ್ಷನ್ ಇದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಅಂಡ್ ಇಲ್ಲಿ ಕಿಚನ್ಗೆ ಬೇಕಾಗಿರುವಂತಹ ಎ ಟು ಝೆಡ್ ಪ್ರತಿಯೊಂದು ಪಾತ್ರೆಗಳಿರುತ್ತೆ. ಮನೆಗೆ ಬೇಕಾಗಿರುವಂತಹ ಚಿಕ್ಕ ಚಿಕ್ಕ ಲೋಟಗಳಿಂದ ಹಿಡಿದು ಹೋಟೆಲ್ಗೆ ಬೇಕಾಗಿರುವಂತಹ ದೊಡ್ಡ ದೊಡ್ಡ ಪಾತ್ರೆಗಳವರೆಗೂ ಕಲೆಕ್ಷನ್ ಇರುತ್ತೆ. ಸೊ ಟೋಟಲ್ ಆಗಿ ಮೂರು ಫ್ಲೋರ್ ಅಲ್ಲಿ ಇವರ ಕಲೆಕ್ಷನ್ ಇರುತ್ತೆ. ಒನ್ ಬೈ ಒನ್ ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ. ಇನ್ನು ನೀವೇನಾದ್ರೂ ಆನ್ಲೈನ್ ಅಲ್ಲಿ ಅಥವಾ ಕೊರಿಯರ್ ಮೂಲಕ ತರಿಸ್ಕೋತೀವಿ ಅಂದ್ರೆ ಮಿನಿಮಮ್ ಫೈವ್ ತೌಸಂಡ್ ಆರ್ಡರ್ ಮಾಡ್ಕೋಬೇಕಾಗುತ್ತೆ. Manak Steel ಅವ್ರದ್ದು ಓನ್ ಆದಂತ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮಗೆ ಪ್ರತಿಯೊಂದು ಕಲೆಕ್ಷನ್ ಕೂಡ ಇಲ್ಲಿ ಕಡಿಮೆ ಪ್ರೈಸ್ ಅಲ್ಲೇನೆ ಸಿಗುತ್ತೆ. ಕಂಪೇರ್ ಟು ಮಾರ್ಕೆಟ್ ನಿಮಗೆ ten to twenty percent discount ಇರುತ್ತೆ. ಇವರು ಆಲ್ ಓವರ್ ಇಂಡಿಯಾ ಸಪ್ಲೈಯರ್ ಆಗಿರ್ತಾರೆ. ತುಂಬಾ ದೊಡ್ಡ ದೊಡ್ಡ ಶೋರೂಮ್ ಅಲ್ಲೂ ಕೂಡ ಇವರ ಕಲೆಕ್ಷನ್ ನೀವು ನೋಡಿರ್ತೀರಾ. ಅಟ್ ಎ ಟೈಮ್ ನಿಮಗೆ ಬಲ್ಕಲ್ಲಿ ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಕೂಡ ಇವರು ಕೊಡ್ತಾರೆ. ನಿಮ್ದು ಆಲ್ರೆಡಿ ಶಾಪ್ ಇದೆ ಅಥವಾ ಹೊಸದಾಗಿ ಶಾಪ್ ಅನ್ನ ಓಪನ್ ಮಾಡ್ತೀವಿ ಅನ್ನೋರು ಕೂಡ ಇವ್ರ ಶಾಪ್ಗೆ ಒಂದ್ಸಾರಿ ವಿಸಿಟ್ ಮಾಡಬಹುದು. ನಿಮಗೆ ಎಲ್ಲ ಕಲೆಕ್ಷನ್ ಕೂಡ ವೆರಿ ಅಫೋರ್ಡಬಲ್ ಪ್ರೈಸ್ ಅಲ್ಲೇ ಸಿಗುತ್ತೆ. ಇನ್ನು ಪರ್ಸನಲ್ ಯೂಸ್ಗೆ ಅಥವಾ ಮನೆ ಯೂಸ್ಗೂ ಕೂಡ ನೀವು ಎಲ್ಲ ರೀತಿ ಕಲೆಕ್ಷನ್ ಇಲ್ಲಿ ನೋಡಬಹುದು ಫ್ರೆಂಡ್ಸ್. ಸೊ ಒಂದ್ಸಾರಿ ವಿಸಿಟ್ ಮಾಡಿದ್ರೆ ನಿಮಗೆ ಪ್ರೈಸ್ ಆಗಿರಲಿ, ಕಲೆಕ್ಷನ್ಸ್ ಆಗಲಿ ಯಾವುದ್ರಲ್ಲೂ ಡಿಸಪಾಯಿಂಟ್ ಆಗೋದಿಲ್ಲ. ಬನ್ನಿ, ಇವತ್ತಿನ ಬ್ಯೂಟಿಫುಲ್ ಕಲೆಕ್ಷನ್ ನೋಡ್ಕೊಂಡು ಬರೋಣ. ಹಾಗೆ ಈ ರೀತಿ ಕುಕ್ಕರ್ ಸೆಟ್ಗಳೆಲ್ಲದರ ಮೇಲೂ ಕೂಡ ನಿಮಗೆ ಡಿಸ್ಕೌಂಟ್ ಕೂಡ ಇರುತ್ತೆ. ಇವ್ರ ಶಾಪ್ ಲೊಕೇಟ್ ಆಗಿರೋದು Bengaluru ಇನ ಕಬ್ಬನ್ಪೇಟೆಯಲ್ಲಿ ಇರುವಂತಹ ಸಂಕಲ್ಪ ಪೇಟೆಯಲ್ಲಿ ಬರುವಂತಹ ಜೈನ್ ಟೆಂಪಲ್ ಪಕ್ಕದಲ್ಲೇ ಇರುತ್ತೆ. ಕಂಪ್ಲೀಟ್ ಲೊಕೇಶನ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ಏನಾದರೂ ಎನ್ಕ್ವೈರೀಸ್ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇರುತ್ತೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸಿಂಗಲ್ ಪೀಸ್ ಆಗಿರ್ಬೋದು, ಬಲ್ಕ್ ಕ್ವಾಂಟಿಟಿ ಆಗಿರ್ಬೋದು, ಎಲ್ಲ ರೀತಿ ಕಲೆಕ್ಷನ್ ಕೂಡ ಇವರು ಪ್ರೊವೈಡ್ ಮಾಡ್ತಾರೆ.
ಮ್ಯಾಮ್, ಹೌಸ್ ಹೋಲ್ಡ್ ಐಟಮ್ ಇದೆ, ಗಿಫ್ಟ್ ಐಟಮ್ ಇದೆ, ಬೇರೆ ಮನೆ ಐಟಮ್ ಇದೆ, ಬೇಕಂದ್ರೆ ಸಿಗುತ್ತೆ ಮ್ಯಾಮ್.
ಹ್ಞೂ okay, so all steel items.
ಹಾಂ, we also all steel item ಸಿಗುತ್ತೆ. ಏನು ಬೇಕಂದರೆ ಹೋಟೆಲ್ ಇರೋ ಐಟಮ್ ಮಾಡ್ತೀವಿ, ಇನ್ನು ಕಸ್ಟಮೈಸೇಷನ್ ಮಾಡಬೇಕು ಅಂದರೆ ಮಾಡಿಸ್ತೀವಿ ಮ್ಯಾಮ್.
Okay ಹ್ಞೂ ಓಕೆ, ಸೊ ಮೇಯ್ನ್ ಆಗಿ ಇವ್ರ ಹತ್ರ ಕಂಪ್ಲೀಟ್ ಸ್ಟೀಲ್ ಐಟಮ್ಸ್ ಇರುತ್ತೆ ನೋಡಿ. ಎಲ್ಲ ಪ್ರೈಸ್ ಎಲ್ಲ ಹೇಗಿರುತ್ತೆ sir compare to market?
ma'am, Starts ma'am ನಿಮಗೆ ಮಿನಿಮಮ್ ಮಾರ್ಕೆಟ್ನಿಂದ ಟೆನ್ ಪರ್ಸೆಂಟ್ ಕಡಿಮೆ ಇರುತ್ತೆ ಮ್ಯಾಮ್. ಅದು hundred percent hundred percent
Ten percent ಕಡಿಮೆನೇ ಇರುತ್ತೆ. okay, so wholesale ಮೇಲೆ ನಿಮಗೆ ಮಾರ್ಕೆಟ್ಗೆ ಟೆನ್ ಪರ್ಸೆಂಟ್ ಕಡಿಮೆ ಇರುತ್ತೆ ಅಂತ ಹೇಳಿದ್ದಾರೆ ಇವ್ರ ಶಾಪ್. ಸೊ ಇವತ್ತು ಗ್ರೌಂಡ್ ಫ್ಲೋರಲ್ಲಿ ಇರುವಂಥ ಕಲೆಕ್ಷನ್ ಒನ್ ಬೈ ಒನ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಜಸ್ಟ್ ಸ್ಯಾಂಪಲ್ ವ್ಯೂ ಮಾತ್ರ ಕೊಡ್ತಾರೆ. ಆದಷ್ಟು ಡೈರೆಕ್ಟಾಗಿ ಸ್ಟೋರ್ಗೆ ವಿಸಿಟ್ ಮಾಡಿ. ಸರ್, ವಿಸಿಟ್ ಮಾಡಿದ್ರೆ ಇಲ್ಲಿ ಸಿಂಗಲ್ ಪೀಸ್ ಎಲ್ಲ ಪರ್ಚೇಸ್ ಮಾಡ್ಬೋದಾ?
ಕೊಡ್ತೀವಿ ma'am, single piece ಕೊಡ್ತೀವಿ.
okay, courier ಆದರೆ ಎಷ್ಟು ಮಾಡಬೇಕು?
Minimum five thousand.
Okay sir.
ಹಂಡಿ ಇದೆ sir, copper plus and which gauge item.
Okay okay copper base ಇರುತ್ತೆ, ಸ್ಟೀಲ್ ಐಟಮ್ಸ್ ಇರುತ್ತೆ ನೋಡಿ. ಇದರಲ್ಲಿ ಸೈಜ್ಗಳು ನಿಮಗೆ ಚಿಕ್ಕದು ದೊಡ್ಡದು ಎಲ್ಲ ರೀತಿ ಸೈಜಸ್ ಇರುತ್ತೆ ನೋಡಿ. ಮೇಯ್ನ್ ಆಗಿ ಹೇಳಬೇಕು ಅಂದ್ರೆ ನಿಮ್ಮ ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಕಲೆಕ್ಷನ್ ಇರುತ್ತೆ ಸರ್. ಹೋಟೆಲ್ಗೆಲ್ಲ ಬೇಕಾದರೂ ಕೂಡ ಕಲೆಕ್ಷನ್ ಸಿಗುತ್ತಾ ನಿಮ್ಮ ಕಡೆ?
ಹಾಂ, ಇದೆ ಮ್ಯಾಮ್, ಅದೆಲ್ಲ ತೋರಿಸ್ತೀನಿ ಮ್ಯಾಮ್ ಒಂದು.
ಓಕೆ, ಸೊ ಮೇಲೆ ನಾವು ಅದೆಲ್ಲ ಕಲೆಕ್ಷನ್ ಕೂಡ ನೋಡ್ತೀವಿ.
Ma'am, this is three ply, is three naught four steel.
Okay, trip ಲೇಯರಲ್ಲಿ ಬರುತ್ತೆ ನೋಡಿ, ಫುಲ್ ಹೆವಿ ಬರುತ್ತೆ ಇದು.
ಹಾಂ, ಇದು ಸ್ಟೀಲ್ ಫಿನಿಶಿಂಗ್. ಇದು ಕೂಡ ಇನ್ನೂ ಒಂದು ಮ್ಯಾಟ್ ಫಿನಿಶಿಂಗ್ ಬರುತ್ತೆ.
ಸ್ಟೀಲ್ ಫಿನಿಶಿಂಗ್, ಮ್ಯಾಟ್ ಫಿನಿಶ್ ಮತ್ತು ಸ್ಟೀಲ್ ಫಿನಿಶ್ ಎರಡು ರೀತಿಯಲ್ಲಿ ಇರುತ್ತೆ. ಇದೆಲ್ಲ ವೇಟ್ ಲೆಕ್ಕನ ಹೇಗೆ ಸರ್? ಪೀಸ್ ಲೆಕ್ಕನ?
ಕೆ ಜಿ ಲೆಕ್ಕ ಮ್ಯಾಮ್ ಎಲ್ಲ.
ಕೆ ಜಿ ಲೆಕ್ಕದಲ್ಲೇ ಬರುತ್ತೆ. ಸ್ಟಾರ್ಟ್ ಫ್ರಮ್ ಎಷ್ಟಾಗುತ್ತೆ ನಿಮ್ಮ ಹತ್ರ K G?
Ma'am, triple ಆಗುತ್ತೆ minimum eight hundred K G ma'am.
Okay, so normal steel ಆದರೆ ಎಷ್ಟಾಗುತ್ತೆ?
Normal steel it start from three fifty K G ma'am.
Okay
We have this one hammer handi ma'am.
ಇದು ಸ್ಟೌಲು.
ಹ್ಯಾಮರಲ್ಲಿ ಬರುತ್ತೆ. ಹ್ಞೂ ಹ್ಞೂ ಶೇಪ್ಗಳು ಬೇರೆ ಬೇರೆ ಬರುತ್ತೆ.
ಹಾಂ, ಈ ಥರನೂ ಇದೆ, ಬೇಕಂದರೆ ಈ ಥರನೂ ಇದೆ ಮ್ಯಾಮ್. ಬಂದು ಇನ್ನೂ ಜಾಸ್ತಿ ವೆರೈಟೀಸ್ ಇದೆ ಹ್ಯಾಮರ್ಸಲ್ಲಿ, ಇನ್ನೂ ಬೇರೆ ಐಟಮ್ ಇದೆ.
ಓಕೆ. ಹ್ಞೂ ಹ್ಞೂ ಸ್ಟೋರೇಜ್ ಕಂಟೈನರ್ಗಳು.
ಈ ಥರ ಡಬ್ಬಾನು ಇದೆ, ಬೇಕಂದರೆ ನೋಡ್ಬೋದು. ಯಾ, Storage containers
okay. ಹ್ಞೂ ಇದರಲ್ಲಿ ಸೈಜಸ್ಗಳು ಬರುತ್ತೆ.
ನೋಡ್ಬೋದು. ಇವೆಲ್ಲ ಸಹ ಪ್ಲೇನು ಬರುತ್ತೆ, ಕಾಪರ್ ಬರುತ್ತೆ, ಇವೆಲ್ಲ ತ್ರೀ ಪ್ಲೈ ಬರುತ್ತೆ, ತ್ರೀ ಪ್ಲೈ ಬರುತ್ತೆ.
ಓಕೆ, ಇದರಲ್ಲಿ ಕೂಡ ಟ್ರಿಪ್ಲೇಯರ್ ಬರುತ್ತೆ. ಹ್ಞೂ ಸೊ ಇದರಲ್ಲಿ ಹ್ಯಾಂಡಲ್ ವಿತ್ ಹ್ಯಾಂಡಲ್ ಇರೋದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಸಿಗುತ್ತೆ ನೋಡಿ ನಿಮಗೆ. ಎಕ್ಸ್ಗಳು.
ಹಾಂ, ಇದು ಅಂದರೆ ಹ್ಯಾಮರ್ ಐಟಮ್ ಇದೆ.
ಓಕೆ.
ಈ ಥರ ಇದು ಅಂದರೆ ನೋಡಿ, ಸೈಡ್ ಹ್ಯಾಮರ್ ಇದೆ ಬರೀ.
ಹ್ಞೂ ಓಕೆ.
ಇದೆಲ್ಲ ಟ್ವೆಂಟಿ ಕೆ ಜಿ ಇರೋದು, ಹೆವಿ ಇದೆ.
ಹಾಂ,
ಈ ಥರ ಪ್ಲೇಟ್ಸ್ ಬೇಕು ಅಂದರೆ ಇದೆಲ್ಲ ನಾವು ಪ್ರಿಂಟಿಂಗ್ ಬೇಕಂದರೆ ನಿಮಗೆ ಎಂಬುದು ಮಾಡಬೇಕು ಅಂದರೆ ನಾವು ಮಾಡ್ಕೊಡ್ತೀವಿ ಮ್ಯಾಮ್, ಮಾಡ್ಕೊಡ್ತೀವಿ ಮ್ಯಾಮ್.
ಬೇರೆ ಡಿಸೈನ್ ಬೇಕಾದ್ರೆ ಮಾಡ್ಕೊಡ್ತೀರಾ? ನೇಮ್ ಏನಾದರೂ ಬರ್ಸೋದಿದ್ರು ಮಾಡ್ತೀರಾ ಸರ್?
ಹಾಂ, ಮಾಡ್ತೀವಿ ಮ್ಯಾಮ್.
ನೇಮ್ ಕೂಡ ಹಾಕ್ಬೋದು.
ನೋಡಿ, ಈ ಥರ ಪ್ಲೇಟ್ಸು ಇದೆ, ಈ ಥರ ಟ್ರೇನು ಇದೆ ಮ್ಯಾಮ್.
ಹ್ಞೂ ಪ್ಲೈನಲ್ಲಿ. ವಾವ್, ಸೂಪರ್ ಆಗಿದೆ ನೋಡಿ.
ಇದೆಲ್ಲ ಬಟ್ಲು ಇದೆ ಮ್ಯಾಮ್, ಚಿಕ್ಕದೆಲ್ಲ ಗಿಫ್ಟ್ ಹಾಂ,
ಹಾಂ, ಚಿಕ್ಕ ಚಿಕ್ಕ ಬೌಲ್ಗಳು. ಓಕೆ, ಇದೇನು ಸರ್ ಸ್ಪೆಷಲ್ ಡಿಸೈನ್ ತುಂಬ ಚೆನ್ನಾಗಿದೆ.
ಮ್ಯಾಮ್ ಇದೆಲ್ಲ ಪ್ಲೇಟ್ಸ್ ಇದೆ ಮ್ಯಾಮ್.
ಹ್ಞೂ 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 ಡಿಸೈನ್ಸ್ಗಳು ಚೆನ್ನಾಗಿದೆ ನೋಡಿ, ಒಂದಕ್ಕಿನ್ನೊಂದು ಡಿಫ್ರೆಂಟ್.
ಇದೆಲ್ಲ ಕಾಯಿಲ್ ಇದೆ, ಪ್ಲಸ್ ಟೂ not four. ಇದೆಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ ಮ್ಯಾಮ್.
ಫೈವ್ ತೌಸಂಡ್ ಆರ್ಡರ್ ಮಾಡ್ಕೊಂಡ್ರೆ ನಿಮಗೆ ಕೊರಿಯರ್ ಕೂಡ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಪಾರ್ಟಿಷನ್ ಪ್ಲೇಟ್ಸು ಹೋಟೆಲ್ಗಾಗಲಿ ಮನೇಲೂ ಕೂಡ ಇವಾಗ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ. ಪಾರ್ಟಿಷನ್ ಪ್ಲೇಟ್ಸಲ್ಲಿ ಸೈಜಸ್ ಸಿಗುತ್ತಲ್ವಾ?
ಹಾಂ, ಸಿಗುತ್ತೆ ಮ್ಯಾಮ್.
ಸೈಜಸ್ ಕೂಡ ಇರುತ್ತೆ ನೋಡಿ.
ಇದೆ, ಬೇಕಾದ್ರೆ ನೋಡ್ಬೋದು ನೀವು.
ಓಕೆ, ಇದರಲ್ಲಿ ಸೈಜ್ಗಳು ದೊಡ್ಡದು ಚಿಕ್ಕದು ಕೂಡ ಸಿಗುತ್ತೆ. ಸ್ಪೂನಲ್ಲಿ ತುಂಬಾ ವೆರೈಟೀಸ್ ಇದೆ.
ಈ ಥರ ಹ್ಯಾಮರ್ ಬೌಲ್ಸು ಬೌಲ್ಸ್ ಬೇಕಂದ್ರೆ ಸಿಗುತ್ತೆ. ಪ್ಲೇನ್ ಬೌಲು ಇದೆ.
ಓಕೆ,
ಇವೆಲ್ಲ ಸೈಜಸ್ ಬರುತ್ತೆ. ಬೇಕಂದ್ರೆ ಎಷ್ಟು ಬೇಕು, ಎಷ್ಟು ಪೀಸ್ ಬೇಕು ಅಂದರೆ ನಿಮಗೆ ಸಿಗುತ್ತೆ ಮ್ಯಾಮ್.
ಅಟ್ ಎ ಟೈಮ್ ಎಷ್ಟು ಪೀಸ್ ಬೇಕಾಗಿದ್ರು ಕೂಡ ಇವ್ರು ಕೊಡ್ತಾರೆ. ಇದರಲ್ಲಿ ಕೂಡ ನಿಮಗೆ ಡಿಸೈನ್ಸ್ ಇರುವಂಥದ್ದು ಇರುತ್ತೆ ನೋಡಿ, ಲೇಸರ್ ಡಿಸೈನ್ ಇರುತ್ತೆ.
ಹಾಂ, ಡಿಸೈನ್ಸು ಆ ಥರ.
ಸೈಜ್ಗಳು ಮನೆಯಲ್ಲಿ ಊಟ ಮಾಡೋಕ್ಕಾಗಿರ್ಬೋದು. ಸೊ ಈ ರೀತಿ ನಿಮಗೆ ಸರ್ವಿಂಗ್ ಪ್ಲೇಟ್ ಥರನೂ ಚಿಕ್ಕ ಚಿಕ್ಕದಾಗಿರುವಂಥ ಪ್ಲೇಟ್ಸ್ ಬರುತ್ತೆ. ಇದೆಲ್ಲ ಬಂದು ನಿಮಗೆ ಬೌಲ್ಗಳು ಮತ್ತು ಈ ಕಡೆ ಪಾರ್ಟಿಷನ್ ಪ್ಲೇಟ್ಸ್ಗಳು, ವೆರೈಟೀಸ್ಗಳೆಲ್ಲ ನೋಡ್ಕೋಬೋದು. ಇದೇನು ಬರುತ್ತೆ ಸರ್?
ಇದು ಬಟ್ಟೆ ಮೇಡಮ್.
ಬಟ್ಟೆ ಸ್ಟ್ಯಾಂಡು, ಬಟ್ಟೆ ಒಣಗಿ ಹಾಕೋದಕ್ಕೆ.
ಹಾಂ, ಹಾಕೋದು ಬಟ್ಟೆ ಹಾಕೋದು.
ಹಾಂ, ಇದು ಒಂದೇ ಸೈಜ್ ಇರುತ್ತೆ? ಸೈಜ್ ಬರುತ್ತೆ ಇದರಲ್ಲಿ? ಇನ್ನು ಇನ್ನೂ ಸೈಜ್ ಬರುತ್ತೆ.
ಇದು ಸೈಜ್ ಬರುತ್ತೆ, ಎರಡು ಮೂರು ಸೈಜ್ ಬರುತ್ತೆ.
ಓಕೆ, ಚೆನ್ನಾಗಿದೆ.
ಹಾಂ, ಬಾಸ್ಕೆಟ್.
ಬಾಸ್ಕೆಟ್ ಬರುತ್ತೆ ಸ್ಟೀಲಲ್ಲಿ.
ಹಾಂ, ಸ್ಟೀಲಲ್ಲಿ ಸ್ಟ್ಯಾಂಡ್.
ಓಕೆ, ಇದು ಈರುಳ್ಳಿ ಹ್ಞೂ ಸ್ಟ್ಯಾಂಡ್ ಬರುತ್ತೆ ನೋಡಿ.
ಸ್ಟೀಲಲ್ಲಿ ಇದು ಭಾಳ ಹೆವಿ ಕ್ವಾಲಿಟಿ ಇದೆ,
ಹ್ಞೂ ಓಕೆ ಸರ್, ಹೆವಿ ಕ್ವಾಲಿಟಿ ಬರುತ್ತಲ್ಲ?
ಹೆವಿ ಕ್ವಾಲಿಟಿ.
ಹ್ಞೂ ಚೆನ್ನಾಗಿದೆ.
ಇದು ಹೊಸ ಡಿಸೈನ್ ಇದೆ, ಇಷ್ಟು ಈರುಳ್ಳಿ ಸ್ಟ್ಯಾಂಡ್.
ಹ್ಞೂ ಓಕೆ, ಸೂಪರ್ ಆಗಿದೆ ಅಲ್ಲ?
ಅದು ಹಂಗ ಹಾಂ ಆ ಟೋನ್ ಆಗುತ್ತೆ, ಹಂಗೆ ಓಪನ್ ಆಗುತ್ತೆ.
ರಿಟರ್ನ್ ಆಗುತ್ತಲ್ವ ಇದು? ಹ್ಞೂ ಚೆನ್ನಾಗಿದೆ ಅಲ್ಲ, ಒಂಥರ ಡಿಫ್ರೆಂಟ್.
ಇದು ಸ್ಕ್ವೇರ್ ಶೇಪ್ ರೌಂಡ್. ಮೂರಿಂದ ಸ್ಟಾರ್ಟ್ ಇದೆ, ಐದು ತನಕ ಸಿಕ್ಕತ್ತೆ. ರೈಸ್ ಕುಕ್ಕರ್ ಇದು ಎಲ್ಲ ಸೈಜ್ ಅಲ್ಯೂಮಿನಿಯಂ, ಸ್ಟೀಲ್, ಬ್ಲ್ಯಾಕ್ ಎಲ್ಲ ಸಿಗುತ್ತೆ.
ಓಕೆ ಓಕೆ, ಕುಕ್ಕರ್ಗಳ ಇದೆಲ್ಲ ಪ್ರೆಸ್ಟೀಜ್ ಕುಕ್ಕರ್ ಇದೆಲ್ಲ.
ಕುಕ್ಕರ್ಗಳು ಎಲ್ಲ ಕುಕ್ಕರ್ಗಳು ಇದೆ.
ಏನಾದ್ರು ಡಿಸ್ಕೌಂಟ್ ಇರುತ್ತಾ ಹೇಗೆ ಸರ್?
ಪ್ರೆಸ್ಟೀಜ್ ಅದ್ರ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇರುತ್ತೆ ಮಿಲ್ಟನಲ್ಲಿ ನಿಮಗೆ.
ಹಾಂ, ಇದು ಮಿಲ್ಟನಲ್ಲೆಲ್ಲ ವಾಟರ್ ಬಾಟಲ್, ಫ್ಲಾಸ್ ಎಲ್ಲ ಸಿಗುತ್ತೆ.
ಹ್ಞೂ ಓಕೆ, ಟ್ರಾನ್ಸ್ಪರೆಂಟ್ ಬಾಕ್ಸ್ಗಳು ಕೂಡ ಸಿಗುತ್ತೆ.
ಟ್ರಾನ್ಸ್ಫರ್ ಎಲ್ಲ ಸಿಗುತ್ತೆ, ಟ್ರಾನ್ಸ್ಫರ್ ಗ್ಲಾಸ್. ಇದು ಭಾಳ ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗಿದೆ.
ಗೀ ಪಾಟ್ಗಳು ಹ್ಞೂ ಚೆನ್ನಾಗಿದೆ ನೋಡಿ, ಹೊಸ ಡಿಸೈನ್ಸಲ್ಲಿದೆ.
ಹಾಂ, ಎಲ್ಲ ಡಿಸೈನ್ ಸಿಕ್ಕತ್ತೆ, ಚಿಕ್ಕದು ದೊಡ್ಡದು ಎಲ್ಲ ವೆರೈಟಿ ಸಿಗುತ್ತೆ ನಮ್ಮ ಹತ್ರ.
ಸೊ ದೊಡ್ಡ
ಇದು ಸ್ಟೀಲ್ದು ಇದೆ,
ಓಕೆ. ಹ್ಞೂ ಸ್ಟೀಲು ಬ್ರಾಸ್.
ಇದು ಬ್ರಾಸ್, ಸ್ಟೀಲ್ ಬ್ರಾಸ್ ಎರಡು ಸಿಕ್ಕುತ್ತೆ.
ಓಕೆ, ಹ್ಞೂ ಸರ್ವಿಂಗ್ ಬೌಲ್ಗಳು.
ಕಾಪರ್ ಎಲ್ಲ ಸರ್ವಿಂಗ್ ಡಿಶ್. ಸರ್ವಿಂಗ್ ಮಾಡೋಕ್ಕೆ ಹಾಕೋಕೆ ಯೂಸ್ ಆಗುತ್ತೆ.
ಓಕೆ, ವಿತ್ ಲಿಡ್ ಇರುತ್ತೆ.
ವಿತ್ ಲಿಡ್ ಇರುತ್ತೆ. ಇದು ದೀಪ, ಪೂಜೆ ಪೂಜಾ ದೀಪ, ಕಾಪರ್, ಬ್ರಾಸ್ ಎಲ್ಲ, ಗ್ಲಾಸು, ನೀರು ಗ್ಲಾಸ್, ನೀರು ಗ್ಲಾಸ್ ಇದು ಕಾಪರ್ದು.
ಸೊ ಪೂಜೆ ಐಟಮ್ಸ್ಗಳಲ್ಲಿ. ಹಾಂ ಹಾಂ ಓಕೆ, ಕಾಪರ್ ಬೇರೆ ಬೇರೆ ಶೇಪ್ಗಳು ಕೂಡ ಬರುತ್ತೆ.
ಎಲ್ಲ ಎಲ್ಲ ವೆರೈಟಿ ಬರುತ್ತೆ.
ಪ್ಲೇನ್ ಇದೆ, ಹೆಮರ್ಲ್ಡ್ ಕೂಡ ಬರುತ್ತೆ.
ಹಾಂ, ಚಂಬುಗಳು.
ಚಂಬುಗಳು. ಹ್ಞೂ ಪೂಜೆ ಚಂಬುಗಳಲ್ಲಿ ಚಿಕ್ಕ ಸೈಜು ದೊಡ್ಡ ಸೈಜು ಕೂಡ ಇರುತ್ತೆ ನೋಡಿ.
ಹಾಂ,
ಆ್ಯಂಡ್ ಈ ಕಡೆ ಚಿಕ್ಕ ಚಿಕ್ಕದಾಗಿ ಆರತಿಗಳು ಮತ್ತು ಹಣತೆಗಳು ಎಲ್ಲ ಇರುತ್ತೆ. ನಾನ್ ಸ್ಟಿಕ್ ಅಲ್ವಾ?
ನಾನ್ ಸ್ಟಿಕ್, ನಾನ್ ಸ್ಟಿಕ್ ಐರನ್ದು ಇದೆ, ನಾನ್ ಸ್ಟಿಕ್ ಇದೆ, ಪ್ಲೈನ್ ಇದೆ,
ಓಕೆ ಓಕೆ, ಎಲ್ಲ ಕುಕ್ಕರ್ಗಳು ಇಟ್ಟಿದ್ದಾರೆ ನೋಡಿ.
ಬ್ಲ್ಯಾಕ್ ಅಲ್ಯೂಮಿನಿಯಂ ಸ್ಟೀಲ್ ಎಲ್ಲ.
ಓಕೆ,
ಸುರುಂಡಿ ಕಡಾಯಿ ಇದು ವಿತ್ ಲಿಡ್.
ಹಾಂ, ಇದು ವಿತ್ ಲಿಡ್ ಇರೋದು.
ಇದು ವಾಟರ್ can ಇದೆ, steel.
ವಾಟರ್ can ಬರುತ್ತೆ. ಹ್ಞೂ fruit basket.
ಇದು fruit basket, ಹಾಂ, ಕಾಪರ್ ಅಂಡಿ ಇದೆ.
ಓಕೆ, ಚೆನ್ನಾಗಿದೆ ನೋಡಿ. ಹ್ಞೂ ಹ್ಞೂ ಸೊ ಇದೆಲ್ಲ ಸರ್ವಿಂಗ್ ಬೌಲ್ ಥರನೂ ಯೂಸ್ ಮಾಡ್ಕೋಬೋದು.
ಸರ್ವಿಂಗ್ ಸರ್ವಿಂಗ್ ಮಾಡೋದು.
ಓಕೆ,
ಇದು ಕಾಪರ್ದು ನೀರು ಇಟ್ಟಿರೋದು, ನೀರು ಇಟ್ಟಕ್ಕೆ
ಹಾಂ, ಇದರಲ್ಲಿ ಎಷ್ಟು ಲೀಟ್ರ್ವರೆಗೂ ಬರುತ್ತೆ?
ಟೆನ್ ಟು ತರ್ಟಿ ಲೀಟ್ರಿಂದ ಬರುತ್ತೆ.
ಫಿಲ್ಟರ್ ಚಿಕ್ಕ ಸೈಜಿಂದ ಟೂ ಲೇಯರಾ ಡಬಲ್ ಹೋಲ್ ಬರುತ್ತೆ.
ಕಾಫಿ ಫಿಲ್ಟರ್ ಸಿಕ್ಸ್ ಸೈಜ್. ಹಾಂ, ಡಬಲ್ ವಾಲ್, ಡಬಲ್ ವಾಲ್ ಇದೆ.
ಕಾಫಿ ಕಪ್ಗಳೇನಾ?
ಹಾಂ, ಎಲ್ಲ ವೆರೈಟಿ ಇದೆ, ಯಾವ ಸೈಜ್ ಬೇಕು ಅಂತ ತಗೊಳ್ಳಿ.
ಓಕೆ,
ಇಲ್ಲ, ಸ್ಪೂನ್ ಸ್ಟ್ಯಾಂಡ್ ಇದೆ, ಸ್ಪೂನ್.
ಸ್ಪೂನ್ ಸ್ಟ್ಯಾಂಡ್ಗಳು ಬರುತ್ತೆ.
ಹಾಂ
ಓಕೆ, ಇದು ಜ್ಯೂಸರಾ?
ಹಾಂ, ಜ್ಯೂಸರ್ ಇದು.
ಓಕೆ ಓಕೆ
ಇದರಲ್ಲಿ ನಾಲ್ಕು ಮೂರು ವೆರೈಟಿ ಸೈಜ್ ಬರುತ್ತೆ ಎಲ್ಲ.
ಓಕೆ, ಸೊ ಅದರಲ್ಲೇ ನಮಗೆ ಬೇರೆ ಬೇರೆ ಸೈಜ್ಗಳು ಬರುತ್ತೆ.
ಎಲ್ಲ ಸೈಜ್ ಯಾವ ಯಾವ್ದು ಯೂಸ್ ಮಾಡಬೇಕು ಎಲ್ಲ ಸಿಗುತ್ತೆ.
ಹ್ಞೂ ಸೊ ಸ್ವಲ್ಪ ಹ್ಞೂ ಹೋಲ್ಗಳೆಲ್ಲ ದೊಡ್ಡದಿರೋದಿರುತ್ತೆ, ತೆಳ್ಳಗಿರೋದಿರುತ್ತೆ, ಫುಲ್ ಸಣ್ಣ ಇರೋದು ಕೂಡ ಇರುತ್ತೆ ನೋಡಿ.
ಚಿಕ್ಕದು ದೊಡ್ಡದು ಎಲ್ಲ ಸೈಜ್. ಹಾಂ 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 ಹ್ಞೂ
ಹ್ಞೂ ಇದು ಮೀಡಿಯಮ್ ಸೈಜಲ್ಲಿ ಬರುತ್ತೆ. ಇದು ಬಂದು ಫುಲ್ ಸಣ್ಣ ಇರುತ್ತೆ, ಲೈಕ್ ಮೈದಾ ಥರ ನಿಮಗೆ ಹಿಟ್ಟು ಬೇಕಂದರೆ ಇಟ್ಕೋಬೋದು.
ಹಾಂ
ಒಂದರಲ್ಲೇ ನಾಲ್ಕು ಅಡ್ಜಸ್ಟಬಲ್ ಬರುತ್ತೆ. ಇದರಲ್ಲಿ ಸೈಜ್ ಚಿಕ್ಕದು ದೊಡ್ಡದೆಲ್ಲ ಸಿಗುತ್ತಾ ಸರ್?
ಹಾಂ, ಎಲ್ಲ ಸೈಜ್ ಸಿಗುತ್ತೆ.
ಓಕೆ, ಇದು fruit basket.
fruit basket, Fruit ಏನು ಹಾಕಕ್ಕೆ, ಇದು ಪೂಜೆ ಐಟಮ್ ಹಾಕಕ್ಕೆ ಇದು.
ಹಾಂ ಹಾಂ, ಚೆನ್ನಾಗಿದೆ ಅಲ್ಲ? ನೈಸ್, ತುಂಬ ಚೆನ್ನಾಗಿದೆ ನೋಡಿ.
ಹಾಂ, ಮೆಟಲ್ ಇದೆ, ಎಲ್ಲ ಸೈಜ್ ಇದೆ, ಚಿಕ್ಕದು ದೊಡ್ಡದು ಎಲ್ಲ.
ಮೆಟಲ್ಲ? ಓಕೆ, ಮೆಟಲಲ್ಲೇ ಇದೆ ನೋಡಿ. ಇದರಲ್ಲಿ ನಿಮಗೆ ಕ್ವಾಂಟಿಟೀಸ್ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಕೂಡ ಸಿಗುತ್ತೆ, ಸೈಜ್ ಕೂಡ ಸಿಗುತ್ತೆ ಇದರಲ್ಲಿ. ಇದು ಕೇಕ್ ಕೇಕ್ ಮೋಲ್ಡಲ್ಲಿ
ಕೇಕ್ ಬೋರ್ಡ್ ಇದು. ಹಾಂ, ಇದು ಎಲ್ಲ ಮೂರು ಎರಡು ಅಲ್ಯೂಮಿನಿಯಂ ಇದೆ, ಬ್ಲ್ಯಾಕ್ದು ಇದೆ, ಸಿಲಿಕಾನ್ ಎಲ್ಲ ಎಲ್ಲ ಸಿಕ್ಕುತ್ತೆ.
ಸಿಲಿಕಾನ್ ಕೂಡ ಇರುತ್ತೆ ಕಪ್ ಕೇಕಿಗೆ.
ಯಾವುದು ಕಪ್ ಕಪ್ ಮಟಕ ಕುಟಾಣಿ ಕುಟಾಣಿಗಳು.
ಹ್ಞೂ ಕುಟಾಣಿಗಳು.
ಹಾಂ,
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಕ್ಯೂಟ್ ಆಗಿದೆ ಇದು. ಸೊ ಇದರಲ್ಲಿ ನಿಮಗೆ ಹ್ಞೂ ಹ್ಞೂ
ಸ್ಟೀಲ್ದು ಇದೆ, ಬ್ರಾಸ್ದು ಇದೆ, ಮಾರ್ಬಲ್ದು ಇದೆ, ವೈಟ್ ಮಾರ್ಬಲ್ ಇದೆ,
ಓಕೆ, ಸೊ ವೈಟ್ ಮಾರ್ಬಲ್ ಬರುತ್ತೆ, ಗ್ರೀನ್ ಮಾರ್ಬಲಲ್ಲೂ ಕೂಡ ಬರುತ್ತೆ.
ಗ್ರೀನ್ ಬರುತ್ತೆ.
ತುರಿಯೋ ಮಣೆಯಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸಲ್ಲಿ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ.
ವುಡ್ ಐಟಮ್, ವುಡ್ ಐಟಮ್ ಯಾವಾಗ ರವಾಯಿ ಎಲ್ಲ ಸಿಕ್ಕುತ್ತೆ ಯಾವುದು.
ವುಡ್ ಐಟಮ್ಸ್ಗಳು ಬರುತ್ತೆ. ರೇವ್ಗಿ ಅಂತಲೂ ಹೇಳ್ತಾರೆ. ಓಕೆ, ಸೊ ಚಮಚ ಥರನೂ ಇರುತ್ತೆ ನೋಡಿ.
ಸ್ವಚ್ಛ. ಹ್ಞೂ
ಸೊ ಸ್ಮ್ಯಾಶರು ಕೂಡ ಇದರಲ್ಲಿ ಬರುತ್ತೆ.
ಹ್ಞೂ
ಲಟ್ಟಣಿಗೆ ಎಲ್ಲ ಸಿಗುತ್ತೆ ಇದರಲ್ಲಿ.
ಇದು ಲೆಮನ್ದು ಬರುತ್ತೆ,
Lemon squeezer. Okay okay, chapati ಮಾಡುವಂಥ ಸ್ಟ್ಯಾಂಡ್.
ವುಡ್ದು. ಹಾಂ, ಇದು ಎರಡು ಕ್ವಾಲಿಟಿ ಬರುತ್ತೆ, ಇದು ಈ ಥರ ಇದೆ, ಆ ಥರ ಇದೆ.
ಹ್ಞೂ ಹ್ಞೂ ಓಕೆ, ಸೊ ಎರಡು ಕ್ವಾಲಿಟಿ ಸೈಜ್ಗಳು ಇರುತ್ತಲ್ವಾ?
ಸ್ಟೀಲ್ದು ಸಿಕ್ಕುತ್ತೆ, ವುಡ್ದು ಇದೆ, ಎರಡು ಸ್ಟೀಲ್ದು ಬೆಲ್ಲ.
ಓಕೆ, ಸ್ಟೀಲ್ ಆ್ಯಂಡ್ ವುಡ್ ಎರಡು ಇರುತ್ತೆ. ಸ್ಟೀಲ್ ಬೆಲ್ಲಣ್ಗೆ ಬರುತ್ತೆ, ಹಾಗೆ ಕಟ್ಕಿದ್ ಬೇಕಾದರೆ ನಿಮಗೆ ಕಟ್ಕಿದು ವುಡ್ದು ಕೂಡ ಬೆಲ್ಲಣ್ಣ ಬರುತ್ತೆ ನೋಡಿ.
ಹಾಂ, ವುಡ್ದು ಬೇಕಾದ್ರೆ ಆ ಥರ ವುಡ್ದು ಇದೆ. ಹಾಂ, ಅದು ಹಾಂ, ಪಾತ್ರೆಗಳೆಲ್ಲ ಸಿಗುತ್ತೆ, ಸಿಗುತ್ತೆ.
ಅಲ್ಯೂಮಿನಿಯಮಲ್ಲಿ ಟೀ ಮಾಡುವಂಥ ಪಾತ್ರೆಗಳು, ಸೈಜ್ ಚಿಕ್ಕದು ದೊಡ್ಡದು ಸಿಗುತ್ತೆ.
ಬಾಂಡ್ಲಿಗಳು ಎಲ್ಲ ಸಿಗುತ್ತೆ, ಅಲ್ಯೂಮಿನಿಯಂ ಎಲ್ಲ.
ಹ್ಞೂ ಅಲ್ಯೂಮಿನಿಯಮಲ್ಲಿ ಸ್ಮಾಲ್ ಸೈಜ್ನಿಂದ ನಿಮಗೆ ದೊಡ್ಡ ಸೈಜ್ವರೆಗೂ ಇವ್ರ ಹತ್ರ ಇರುತ್ತೆ.
ಹಾಂ ಹಾಂ, ಬಕ್ ಟೋಪ್, ಸಾಸ್ ಪ್ಯಾನ್, ಕಡಾಯಿ ಎಲ್ಲ ಸಿಗುತ್ತೆ ಇದರಲ್ಲಿ.
ಬ್ಲ್ಯಾಕ್ ಮೆಟಲಲ್ಲಿ. ಓಕೆ, ಸಿ ಓಕೆ, ಸಾಸ್ ಪ್ಯಾನಲ್ಲಿ.
ಎಲ್ಲ ವೆರೈಟಿ ಇದೆ.
ಹ್ಞೂ ಓಕೆ ಓಕೆ, ಇದರಲ್ಲಿ ನಿಮಗೆ ದೊಡ್ಡ ಸೈಜಲ್ಲಿ ತೋರಿಸ್ತಾ ಇದ್ದಾರೆ, ಚಿಕ್ಕ ಸೈಜಲ್ಲೂ ಇರುತ್ತೆ.
ಬ್ಲ್ಯಾಕ್ ವೆರೈಟಿ ಟೋಪ್ ಇದು, ಅಲ್ಯೂಮಿನಿಯಂ ಕಡಾಯಿ, ಹೆವಿ ಗೇಜ್ ಗೇಜ್ ಹೆವಿ. ಹಾಂ, ಎಲ್ಲ ದೊಡ್ಡದು ಎಲ್ಲ ಚಿಕ್ಕದು ಸಿಗುತ್ತೆ.
ಹ್ಞೂ ಟೋಪು ಟೋಪಲ್ಲಿ ನಿಮಗಿನ್ನ ಸೈಜ್ ಬರುತ್ತೆ ನೋಡಿ.
ಅಲ್ಯೂಮಿನಿಯಂ ಟೋಪ್ ಇದು.
ಇದು serving dish.
Serving dish sir, dish marble coating ಇದೆ ಇದು.
Okay, ಮಾರ್ಬಲ್ ಕೋಟಿಂಗ್ ಬರುತ್ತೆ.
ಭಾಳ ಹೆವಿ ಐಟಮ್ ಇದೆ. ಕ್ವಾಲಿಟಿ ಎಲ್ಲ
ಓಕೆ, ಒಳಗಡೆ ಚೆನ್ನಾಗಿದೆ ನೋಡಿ.
ಮಾರ್ಬಲ್ ಕೋಟಿಂಗ್ ಮಾಡಿದೆ.
ಓಕೆ, ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಎಲ್ಲ ಅಲ್ಯೂಮಿನಿಯಂ ಇದೆ, ಹಾಂ, ಕೋಟಿಂಗ್ ಮಾಡಿದೆ.
ಅಲ್ಯೂಮಿನಿಯಂ ಇರುತ್ತೆ, ಮೇಲೆ ಮಾಲ್ಬರ್ ಮಾರ್ಬಲ್ ಕೋಟಿಂಗ್ ಇರುತ್ತೆ. ಒಂಥರ ಡಿಫ್ರೆಂಟ್ ಐಟಮ್ ನೋಡಿ, ಚುಮ್ ತುಂಬ ಚೆನ್ನಾಗಿದೆ.
ಹ್ಞೂ ಅದರಲ್ಲಿ ಎಲ್ಲ ಸ ವೆರೈಟಿ ಇದೆ.
ಓಕೆ ಸರ್, ಟ್ರಿಪ್ಲೈ ಕಡೆ.
ತ್ರಿಪ್ಲೆ ಕಡೆ ಇದೆ, ಮೂರು ಪ್ಲೇಯಿಂದ ಮಾಡಿದೆ.
ಓಕೆ,
ಭಾಳ ಒಳ್ಳೆ ಕ್ವಾಲಿಟಿ ಇದೆ. ಇದರಲ್ಲಿ ಸೈಜ್ ಬರುತ್ತೆ, ಚಿಕ್ಕದಿಂದ ದೊಡ್ಡದು ಸೈಜ್ ಬರುತ್ತೆ.
ಹ್ಞೂ ತುಂಬ ಹೆವಿ ಇರುತ್ತೆ ನೋಡಿ.
ಎಷ್ಟು ದೊಡ್ಡದು ಬೇಕಂದ್ರೆ ಸಿಗುತ್ತೆ.
ಹ್ಞೂ ಹೆವಿ ಕೂಡ ಇರುತ್ತೆ. ಇವಾಗ ಇದೆಲ್ಲ ತುಂಬ ಟ್ರೆಂಡ್ ಇದೆ. ಸ್ಟಾರ್ಟ್ ಫ್ರಮ್ ಇದೇನು ಕೆ ಜಿನಾ ಅಥವಾ ಪೀಸ್ ಲೆಕ್ಕನಾ?
ಎಲ್ಲ ಕೆ ಜಿ ಲೆಕ್ಕ ಇದೆ.
ಕೆ ಜಿ ಲೆಕ್ಕದಲ್ಲೇ ಬರುತ್ತೆ. ಸೊ ಇದಕ್ಕೆಲ್ಲ ವಿತ್ ಬಾಕ್ಸು ಕೂಡ ಇರುತ್ತೆ ನೋಡಿ. ಎಲ್ಲ ಬ್ರ್ಯಾಂಡೆಡ್ ಕಲೆಕ್ಷನ್ ಇರುತ್ತೆ. ಹ್ಞೂ ಇದು ನಾನ್ ಸ್ಟಿಕ್ ತವಾ.
ನಾನ್ ಸ್ಟಿಕ್ ದೋಸೆ ತವ.
ಓಕೆ, ಯಾವ ಕಂಪ್ನಿದು ಬರುತ್ತೆ? ಬರ್ಗ.
ಬರ್ಗ್ನರ್.
ಓಕೆ, ಹೆವಿ ಕ್ವಾಲಿಟಿ ಚೆನ್ನಾಗಿದೆ.
ಭಾಳ ಹೆವಿ ಕ್ವಾಲಿಟಿ ಇದೆ. ಇದರಲ್ಲಿ ಎರಡು ಮೂರು ಸೈಜ್ ಬರುತ್ತೆ ನೋಡಿ ಮೇಡಮ್.
ಇದು ಸ್ಟೀಲಾ?
ಸ್ಟೀಲ್ ವುಡ್ದು ಇದೆ, ಪ್ಲಾಸ್ಟಿಕ್ದು ಎಲ್ಲ ಎಲ್ಲ ವೆರೈಟಿ ಸಿಗುತ್ತೆ.
ಓಕೆ
ಎಲ್ಲ ಸೈಜ್ ಇದ್ರಲ್ಲಿ ಬರುತ್ತೆ, ಎಲ್ಲ ಸೈಜ್ ಸಿಗುತ್ತೆ.
ಓಕೆ, ಟ್ರಾನ್ಸ್ಪರೆಂಟ್ ಬಾಕ್ಸ್ ಇರುತ್ತೆ ನೋಡಿ.
ಡ್ರೈ ಫ್ರೂಟ್ದು ಹಾಕ್ಬೋದು.
ಹ್ಞೂ ಹ್ಞೂ
ಎಲ್ಲ ಸೈಜ್ ಸಿಕ್ ಸಿಕ್ಕದು, ದೊಡ್ಡದು ಎಲ್ಲ ಸಿಕ್ಕತ್ತೆ.
ಎಲ್ಲ ಸೈಜ್ ಸಿಗತ್ತೆ.
ಹಾಂ,
ಸೊ ಸಿಂಗಲ್ ಪೀಸ್ ಬೇಕಾಗಿದ್ರು ಕೂಡ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ, ಕೊಡು.
ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ. ಇದೆಲ್ಲ ಬಂದು ಚಿಕ್ಕ ಚಿಕ್ಕದಾಗಿರುವಂಥ ಕಂಟೈನರ್ಗಳಿರುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
ಇಲ್ಲ, ಟಿ ತ್ರೀ ಪೀಸ್ ಸೆಟ್ ಬರುತ್ತೆ ಇದರಲ್ಲಿ.
ಓಕೆ ಓಕೆ
ಸ್ಟೀಲ್ದು ಇದೆ, ಕಲರ್ ಕೋಟಿಂಗ್ ಇದೆ, ಎಲ್ಲ ಎಲ್ಲ ಸೈಜ್ ಇದೆ.
ಹ್ಞೂ ಸೊ ಕಂಪ್ಲೀಟ್ ಸ್ಟೀಲ್ ಲುಕ್ ಬೇಕಾದರೆ ಸ್ಟೀಲ್ ಲುಕ್ಕಲ್ಲೂ ಕೂಡ ಸಿಗುತ್ತೆ ನಿಮಗೆ. ಕಲರ್ ಕೋಟಿಂಗಲ್ಲಿ ವಿತ್ ಬರ್ದಿರೋದು ಬೇಕು ಈ ರೀತಿ ಅಂದರೆ ಶುಗರು ಅದೆಲ್ಲ ಸಿಗುತ್ತೆ ನೋಡಿ.
ಹಾಂ,
ಆಯಿಲ್ ಕ್ಯಾನ್ಗಳಲ್ಲಿ ನಿಮಗೆ ಸೈಜಸ್ಗಳಿರುತ್ತೆ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್.
ಎಸ್ ಎಸ್ದು ಇದೆ, ಇದು ಹ್ಯಾಂಡಲ್ ವಿತ್ ಹ್ಯಾಂಡಲ್ ಸಿಕ್ಕತ್ತೆ.
ಹ್ಞೂ
ಅದರಲ್ಲಿ ಸೈಜ್ ಬರುತ್ತೆ ಎಲ್ಲ.
ಹ್ಞೂ ಹ್ಞೂ
ಹಾಫ್ ಲೀಟ್ರ್, ಒನ್ ಲೀಟ್ರ್ ಎಲ್ಲ ಸೈಜ್ ಬರುತ್ತೆ.
ಸೈಜ್ ಕೂಡ ಸಿಗುತ್ತೆ ನಿಮಗೆ. ತಟ್ಟೆ ಇಡ್ಲಿ ಸೆಟ್ಗಳು ಬೇಕಾದರೂ ಕೂಡ ಸಿಗುತ್ತೆ.
ಇದರಲ್ಲಿ ಸೈಜ್ ಬರುತ್ತೆ three four five six size ಬರುತ್ತೆ.
ಸೈಜ್ ವಾಟರ್ ಜಗ್ಗಲ್ಲಿ ಡಿಸೈನ್ ಚೆನ್ನಾಗಿದೆ ನೋಡಿ.
ಡಿಸೈನ್ ಭಾಳ ಡಿಸೈನ್ ಇದೆ, ಕ್ವಾಲಿಟಿ ಎಲ್ಲ ಹೆವಿ ಇದೆ, ಎಲ್ಲ ಸಿಕ್ಕತ್ತೆ.
ಹಾಂ ಓಕೆ,
ಎಲ್ಲ ಸೈಜ್ ಬೇಕಂದ್ರೆ ಸಿಕ್ಕತ್ತೆ. One litre, half litre
ಹ್ಞೂ one litre half litre different different ಶೇಪಲ್ಲಿ ಕೂಡ ಸಿಗುತ್ತೆ.
different shape ಶೇಪಲ್ಲಿ ಸಿಗುತ್ತೆ.
ಜಸ್ಟ್ ಸ್ಯಾಂಪಲ್ ಮಾತ್ರ ನಮಗೆ ತೋರಿಸ್ತಾ ಇದ್ದಾರೆ ನೋಡಿ. ಇದೆಲ್ಲ ಬಂದು ವಾಟರ್ ಜಗ್ಗೆ ಇರುತ್ತೆ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಬರುತ್ತೆ ವಿತ್ ಲೀಡ್. ಚಿಕ್ಕದಾಗಿರುವಂಥ ಕಡಾಯಿ ಸ್ಟೀಲ್ ಅಲ್ವಾ?
ಹಾಂ, ಇದು ಚಿಕ್ಕಡೆ ಸ್ಟೀಲ್ ಸ್ಟೀಲ್ ಇದೆ, ವೇಟ್ ಲೆಕ್ಕ ಇದೆ.
ಎಲ್ಲ ವೆಯ್ಟ್ ಲೆಕ್ಕನ? ಇದೇನು sir?
Sir, feeding bottle madam ಇದು.
ಫೀಡಿಂಗ್ ಬಾಟಲ್ ಬರುತ್ತೆ.
ಫೀಡಿಂಗ್ ಇದರಲ್ಲಿ ಸೈಜ್ ಬರುತ್ತೆ.
ಓ, ಸ್ಟೀಲಲ್ಲೇ Full steel ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಹಾಂ, steel, full steel.
ಸೊ ಇದರಲ್ಲಿ ತುಂಬ ಚಿಕ್ಕ ಸೈಜ್ ಬೇಕಾದರೂ ಕೂಡ ನಿಮಗೆ ಸಿಗುತ್ತೆ. ದೊಡ್ಡ ಸೈಜಲ್ಲಿ ವಾಟರ್ ಬಾಟಲ್ ಇದೆಲ್ಲ.
ಹಾಂ, ಇದು ಎಲ್ಲ ವಾಟರ್ ಬಾಟಲ್.
ಓಕೆ, ವಾಟರ್ ಬಾಟಲಲ್ಲಿ ನಿಮಗೆ ವಿತ್ ಸಿಪ್ ಇರೋದು ಕೂಡ ಸಿಗುತ್ತೆ. ಡಿಫ್ರೆಂಟ್ ಆಗಿರುವಂಥ ಶೇಪ್ಸಲ್ಲಿ ಕೂಡ ಸಿಗುತ್ತೆ ನೋಡಿ.
ಹೋಟೆಲ್ ಐಟಮ್ ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಇಲ್ಲೆಲ್ಲ ಹೋಟೆಲ್ ಐಟಮ್ಸ್ಗಳು.
ಜಾಸ್ತಿ
ಓಕೆ, ಸೊ ಹೇಳಿ ಸರ್ ಏನೇನಿದೆ ಅಂಥೇಳಿ.
ಇದು ಪ್ರಾತ ಟೋಪ, ದೊಡ್ಡ ದೊಡ್ಡ ಟೋಪ, ಕುಕ್ಕರ್ಗಳು, ರೈಸ್ ಕ್ಲೀನ್ ಮಾಡೋದು ಎಲ್ಲ ಸಿಗುತ್ತೆ.
ಹ್ಞೂ ದೊಡ್ಡ ದೊಡ್ಡ. ಓಕೆ
ಎಲ್ಲ ದೊಡ್ಡ ದೊಡ್ಡ ಐಟಮ್ ಪಾತ್ರೆಗಳು.
ಓಕೆ, ಪಾತ್ರೆಗಳು ಕೂಡ ಇರುತ್ತೆ.
ಹಾಂ, ಅಲ್ಯೂಮಿನಿಯಮ್ದು.
ಹ್ಞೂ ಇದು ಸ್ಟೋರೇಜ್ ಬಾಕ್ಸಾ?
ಹಾಂ, ಇದು ಸ್ಟೋರೇಜ್ ಬಾಕ್ಸ್ ಎಲ್ಲ.
ಓಕೆ, ಇದು ಸ್ಟೋರೇಜ್ ಬಾಕ್ಸಸ್ಸು.
ಇದು ಇದು ಎಲ್ಲ ಬಕೆಟ್, ದೊಡ್ಡ ದೊಡ್ಡ ಸೈಜ್ ಎಲ್ಲ ಸೈಜ್ ಬರುತ್ತೆ ಇದರಲ್ಲಿ.
ಹ್ಞೂ ಸೈಜ್ ಚಿಕ್ಕದು ಎಲ್ಲ ಸೈಜಸಲ್ಲಿ ಬಕೆಟ್ಗಳು ಕೂಡ ಸಿಗುತ್ತೆ. ದೊಡ್ಡ ದೊಡ್ಡ ಜಾರಿ.
ಜಾರ ಎಲ್ಲ ಸಿಗುತ್ತೆ, ದೊಡ್ಡ ದೊಡ್ಡ ಹೋಟೆಲಲ್ಲಿ ಯೂಸ್ ಮಾಡೋದೆಲ್ಲ ಸಿಗುತ್ತೆ.
ಓಕೆ, ಸೊ ಇಲ್ಲಿದೆ ನೋಡಿ, ಇನ್ನು ಬಲ್ಕಲ್ಲಿ.
ಎಲ್ಲ ಸೈಜ್ ಇದೆ ಅದರಲ್ಲಿ.
ಹ್ಞೂ, ಇದೇನು ಸರ್
ಬಡ ಇಟ್ಕೊಳ್ಳೋಕೆ ಎಲ್ಲ ಸೈಜಲ್ಲಿ ಬರೋದೆಲ್ಲ.
ಇದು? ಓಕೆ, ಸೊ ಇದರಲ್ಲಿ ಉದ್ದ ಬೇಕಾದ್ರೆ ಉದ್ದ ಸಿಗುತ್ತೆ, ಚಿಕ್ಕದು ಬೇಕಾಗಿದ್ರೆ ಚಿಕ್ಕದು ಕೂಡ ಸಿಗುತ್ತೆ ನೋಡಿ. ಇದು ಸ್ಟೋರೇಜ್ ಕಂಟೈನರಾ?
ಸ್ಟೋರೇಜ್ ಕಂಟೈನರ್ ಇದು.
ಓಕೆ,
ಇದರಲ್ಲಿ ಸೈಜ್ ಬರುತ್ತೆ, ಚಿಕ್ಕದು ದೊಡ್ಡದೆಲ್ಲ ಸೈಜ್ ಸಿಗುತ್ತೆ.
ತುಂಬ ದೊಡ್ಡ ಸೈಜಲ್ಲಿದೆ ನೋಡಿ. ನಿಮ್ಗಿನ್ನ ಚಿಕ್ಕ ಸೈಜಲ್ಲಿ ಬೇಕಾದರೂ ಕೂಡ ಇಲ್ಲ, ಚಿಕ್ಕ ಸೈಜಲ್ಲಿ ಬೇಕಾದರೂ ಕೂಡ ನೀವು ಇವ್ರ ಹತ್ರ ಇರುತ್ತೆ.
ಇದೆ ವಾಟರ್ ಇರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಓಕೆ, ಸೊ ಒಂದು ಪ್ಲೇಸ್ನಿಂದ ಬೇರೆ ಪ್ಲೇಸಿಗೆ ಎತ್ಕೊಂಡು ಹೋಗೋಕೆ ಹೆಲ್ಪ್ ಆಗುತ್ತೆ.
ಇದರಲ್ಲಿ ಸೈಜ್ ಚಿಕ್ಕದು ದೊಡ್ಡದೆಲ್ಲ ಸೈಜ್ ಸಿಗುತ್ತೆ. ಹೋಟೆಲ್
ಹೋಟೆಲ್ದು ಕೇಟ್ರಿಂಗ್ ಅವರಿಗೆ ಅದೆಲ್ಲ ತುಂಬ ಯೂಸ್ ಆಗುತ್ತೆ, ಹೋಟೆಲ್ ಅವರಿಗೆ ಯೂಸ್ ಆಗುತ್ತೆ ನೋಡಿ.
ಚಿಕ್ಕದು ದೊಡ್ಡದು ಎಲ್ಲ ಸೈಜ್ ಸಿಗುತ್ತೆ.
ಓಕೆ, ಚೆನ್ನಾಗಿದೆ.
ಹ್ಞೂ
ಇನ್ನೂ ತುಂಬಾ ಇರುತ್ತೆ, ನಾವು ಜಸ್ಟ್ ನಿಮಗೆ ಸ್ಯಾಂಪಲ್ಗೆ ಅಂತ ಹೇಳಿ ತೋರಿಸ್ತಾ ಇದ್ದೀವಿ. ಹೋಟೆಲ್ಗೆ ಬೇಕಾಗಿರುವಂಥ ಪ್ರತಿಯೊಂದು ಕಲೆಕ್ಷನ್ ಕೂಡ ಇವ್ರ ಶಾಪಲ್ಲೇ ಸಿಗುತ್ತೆ ನೋಡಿ. ಸೀತ್ರು ಬಾಕ್ಸಸ್ ಕೂಡ ಇರುತ್ತೆ ನೋಡಿ. ಇದು ದೊಡ್ಡ ಬಾಕ್ಸ್ ಇದೆ.
ಒಂದು ಕೆ ಜಿಯಿಂದ ಹತ್ತು ಕೆ ಜಿ ಎಲ್ಲ ಸೈಜ್, ದೊಡ್ಡದು ಚಿಕ್ಕದು ಎಲ್ಲ ಸೈಜ್ ಸಿಗುತ್ತೆ ಇದರಲ್ಲಿ.
ಓಕೆ, ಒಂದು ಕೆ ಜಿಯಿಂದ ಹತ್ತು ಕೆ ಜಿವರೆಗೂ.
ಹ್ಞೂ ಕ್ಯಾನ್ಗಳು
ಓಕೆ, ಇದು ಹಾಂ ಕ್ಯಾನ್ಗಳು ಕಡೆ ಎಲ್ಲ ನೀವು ನೋಡ್ತಾ ಇರ್ಬೋದು. ಬಾಕ್ಸಸ್ ಬರುತ್ತೆ, ಗಿಫ್ಟ್ ಐಟಮ್ಸ್ಗಳು. ಇದರಲ್ಲಿ ನಿಮಗೆ ಚಿಕ್ಕ ಸೈಜು, ದೊಡ್ಡ ಸೈಜು, ಟೂ ಸೆಟ್ ಕೂಡ ಇರುತ್ತೆ. ಟೂ ಟೂ ಪೀಸ್ನ ಸೆಟ್ಟು ಬೇಕಷ್ಟು ಬಲ್ಕಲ್ಲಿ ಅಟ್ ಎ ಟೈಮ್ ಕ್ವಾಂಟಿಟಿ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಷ್ಟು ಕ್ವಾಂಟಿಟಿ ಬೇಕಂದ್ರೆ ಸಿಗುತ್ತೆ. ಎಷ್ಟು ಕ್ವಾಂಟಿಟಿ ಬೇಕಾದ್ರೆ ಅಷ್ಟು ಕ್ವಾಂಟಿಟಿ ಎಲ್ಲ ಸಿಗುತ್ತೆ.
ಸಿಗತ್ತೆ. ಶೇಪ್ಗಳು ಬೇರೆ ಬೇರೆ ಶೇಪಲ್ಲಿ ಕೂಡ ಸಿಗತ್ತೆ.
ಎಲ್ಲ ಸೈಜ್ ಸಿಗುತ್ತೆ, ಚಿಕ್ಕದು ದೊಡ್ಡದು ಎಲ್ಲ ಸಿಗುತ್ತೆ. ಎಲ್ಲ ಟೀರನ್ ಇದೆ, ದೊಡ್ಡದು ಚಿಕ್ಕದು ಎಲ್ಲ ಸೈಜ್ ಸಿಗುತ್ತೆ ಇದರಲ್ಲಿ.
ಓಕೆ,
ವಾಟರ್ ಇರುತ್ತೆ, ಇದು ವಾಟರ್ ಇದೆ.
ದೊಡ್ಡದು ಚಿಕ್ಕದು.
ಇದು ವಾಟರ್ ಬಾಕ್ಸ್ ಎಲ್ಲ ಸಿಗುತ್ತೆ, ದೊಡ್ಡ ದೊಡ್ಡ ಹೋಟೆಲ್ಗಳಿಗೆಲ್ಲ.
ಓಕೆ, ಹೋಟೆಲ್ಗೆಲ್ಲ ದೊಡ್ಡ ದೊಡ್ಡದು ಹಾಟ್ ಬಾಕ್ಸಸ್ಸು ಕೂಡ ಸಿಗುತ್ತೆ ನೋಡಿ.
ಡಿನ್ನರ್ ಸೆಟ್ ಇದೆ, dinner set ಸೆಟ್ ಸೆಟ್ ಇದರಲ್ಲಿ ಸೈಜ್ ಯಾವ ಸೈಜ್ ನಿಮ್ಗೆ ಮಾಡೋಕೆಲ್ಲ ವಿತ್ ಬಾಕ್ಸ್ ಮಾಡಿಬಿಡ್ತೀನಿ.
Dinner set set ಸೆಟ್ಟೇ gift ಕೊಡ್ಬೋದು. ಹಾಂ, ಓಕೆ, ಏನೇನು ಪ್ರೈಸಲ್ಲಿ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ವಿತ್ ಬಾಕ್ಸ್ ಬರುತ್ತೆ,
ವೇಟ್ ಅದು ಹೇಗೆ?
ಎಲ್ಲ ವೇಟ್ ಲೆಕ್ಕ ಇದೆ,
ವೇಟ್ ಲೆಕ್ಕದಲ್ಲಿ ಬರುತ್ತೆ. ತುರಿಯೋ ಮಣೆ. ಸೊ ಇದು ಕಟ್ಟೆಗೆಲ್ಲ ಹಾಗೆ ಫಿಕ್ಸ್ ಆಗಿಬಿಡತ್ತಲ್ವಾ?
ಮಿಕ್ಸ್ ಆಗೋದು.
ಓಕೆ, ಸೊ ನಿಮ್ಮ ಗ್ಯಾಸ್ ಕಟ್ಟೆ ಹತ್ರನೇ ಇದನ್ನು ಫಿಕ್ಸ್ ಮಾಡಿಕೊಂಡು ತುರಿಬೋದು.
ಹಾಂ,
ಇದರಲ್ಲಿ ಸೈಜ್ ಇರುತ್ತೆ? ಇದು ಒಂದೇ ಸೈಜ್ ಸರ್?
ಸೈಜ್ ಇರುತ್ತೆ ಎರಡು ಮೂರು ಸೈಜ್.
ಕ್ಯಾನ್ಗಳು ಇದೆ ನೋಡಿ, ದೊಡ್ಡ ಸೈಜಲ್ಲಿ ಬರುತ್ತೆ. ಎಷ್ಟು ಟೆನ್ ಲೀಟ್ರ್ವರೆಗೆ ಬರುತ್ತಾ?
ಇಪ್ಪತ್ತು ಲೀಟ್ರ್ ಇದೆ.
ಇಪ್ಪತ್ತು ಲೀಟ್ರ್ವರೆಗೂ ಬರುತ್ತೆ ಇದರಲ್ಲಿ, ಸ್ಟೀಲಲ್ಲಿನೇ.